Karnataka ಜೈ ಭೀಮ್ ಸೇನಾ ಸಮಿತಿ ಬೆಂಗಳೂರು ಇವರು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜೈ ಭೀಮ್ ಸಮಿತಿ ತಾಲೂಕಾ ಘಟಕದ ವತಿಯಿಂದ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಕಲ್ಲಿನ ನಾಗಪ್ಪನಿಗೆ ಹಾಲು ಹೊಯ್ಯುವುದು ಬಿಟ್ಟು ಆಸ್ಪತ್ರೆಯ ಬಡ ರೋಗಿಗಳಿಗೆ ಮತ್ತು ಬಡ ಮಕ್ಕಳಿಗೆ ಹಾಲು ವಿತರಣೆ ಮಾಡಿದರೆ ಎಷ್ಟೋ ಒಳ್ಳೆಯದಾಗುತ್ತದೆ. ಹಿಂದಿನ ಕಾಲದ ಮೂಢನಂಬಿಕೆಯನ್ನು ಎಲ್ಲರೂ ಬಿಟ್ಟು ಬಿಡಿ ಎಂದು ಸಂಘಟನೆ ಅಧ್ಯಕ್ಷ ಮಂಜುನಾಥ್ ಮಾದರ್ ಮತ್ತು ವೈದ್ಯಾಧಿಕಾರಿಗಳು ಹಾಗೂ ನಿಂಗಪ್ಪ ಕರಿಗಾರ್ ರವರು ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಆಸ್ಪತ್ರೆಯ ವೈದ್ಯರು ಮತ್ತು ಕುರುಬ ಸಮಾಜದ ಮುಖಂಡರು ಹಾಜರಿದ್ದರು.
ಒಂದು ನಾಗರ ಪಂಚಮಿ ಅನ್ನೋ ಹಬ್ಬವನ್ನು ಬಸವ ಪಂಚಮಿಯನ್ನಾಗಿ ಆಚರಿಸುವ ಮೂಲ ಉದ್ದೇಶ ಏನಂತಂದ್ರೆ, ನಾಗರ ಪಂಚಮಿ ಹಬ್ಬದ ನಿಮಿತ್ತ ನಾವು ಏನು ಮಾಡ್ತೀವಿ ಅಂದ್ರೆ, ಹಾಲನ್ನು ಕಲ್ಲಿನ ಮೂರ್ತಿಗಳಿಗೆ, ಮಣ್ಣಿನ ಮೂರ್ತಿಗಳಿಗೆ ಹಾಕಿ ಹೋಲ್ ಮಾಡ್ತೀವಿ. ಅದನ್ನ ಹಾಲು ಮಾಡೋ ಬದಲಿ ಹಾಳು ಮಾಡೋ ಬದಲಿ ಅದನ್ನು ಒಬ್ಬ ಬಡ ರೋಗಿಗಳಿಗೆ, ಬಡ ಮಕ್ಕಳಿಗೆ, ಎಷ್ಟೋ ಜನ ಹಾಲಿನ ಕೊರತೆ, ವಿಟಾಮಿನ್ ಕೊರತೆ ಇರುವುದರಿಂದ ಎಷ್ಟೋ ಜನ ಈ ಒಂದು ಹಸು ಕೂಡ ಅದನ್ನು ವಿಚಾರಣೆ ಮಾಡೋದಿಲ್ಲ. ಅದನ್ನು ಆ ಮೌಢ್ಯತೆಯಿಂದ ದೂರ ಆಗ್ಬೇಕಂತೇಳಿ ಆ ಮೌಢ್ಯತೆಯನ್ನು ದೂರ ಮಾಡಿ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ಕೂಡ ಈ ರಾಮದುರ್ಗ ತಾಲೂಕು ಈ ಆಸ್ಪತ್ರೆಯಲ್ಲಿ ನೆರವೇರಿಸ್ಕೊಂಡು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಎಲ್ಲ ಬಂಧು ಮಿತ್ರರು ಆಗಮಿಸಿ ಒಂದು ಯಶಸ್ವಿಗೊಳಿಸಿದ್ದಾರೆ ಮತ್ತು ಈ ಸಹಕಾರ ನೀಡಿರುವಂಥ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಬಸವ ಪಂಚಮಿಯನ್ನು ಆಚರಿಸೋದು ಭಾಳ ಮಹತ್ವವಾದದ್ದು ಐತಿ. ಈಗ ಸರ್ ಹೇಳಿದಂಗೆ ಇದನ್ನು ಹಳ್ಳಿ ಹಳ್ಳಗಳಲ್ಲಿ, ಪ್ರತಿಯೊಂದು ವಾರ್ಡ್ಗಳಲ್ಲಿ ಪ್ರಚಲಿತಗೊಳಿಸಿದರೆ ನೂರಕ್ಕೆ ಐವತ್ತು ಪರ್ಸೆಂಟ್ ಜನ ಹೊರಳ್ತಾರೆ. ಸಡನ್ನಾಗಿ ಕ್ರಾಂತಿ ಆಗೋದಿಲ್ಲ ರೀ. ಅದಕ್ಕೊಂದು ಮಾರ್ಗಸೂಚಿಯನ್ನು ಸೂಚಿಸಿ ಉಪಾಯ ಮಾಡಿಕೊಂಡು ನಿಮ್ಮ ಸಂಘಟನೆಯವ್ರು ಏನು ಮಾಡಾಕತ್ತಾರ, ಉಳಿದ ಸಂಘಟನೆ ಜೊತೆಗೂಡಿ ಭಾಳ ಮಹತ್ವದ್ದು ಐತ್ರಿ ಇದು. ಈ ಕಾರ್ಯಕ್ರಮ ಎಷ್ಟು ಮಹತ್ವದ್ದು ಅಂದ್ರೆ ಪುನರ್ ಪುನರ್ ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಸಾಹೇಬರು ಹುಟ್ಟಿ ಬಂದಂಥ ಅನುಭವವನ್ನು ಫೀಲ್ ಮಾಡ್ಕೋಬೇಕು ನಾವೀಗ. ಅದಕ್ಕೆ ಅವರ ಸೈನಿಕರಾಗಿ ನಾವು ಕೆಲಸ ಮಾಡ್ಬೇಕಂತ ಕೇಳಿಕೊಂಡು ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರವನ್ನು ಹೇಳ್ತಾ, ಅವ್ರು ಇವ್ರು ಏನಾದ್ರು ತಪ್ಪಿದರೆ ತಪ್ಪು ತಿದ್ದುಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.